ನಮಸ್ಕಾರ ರೀ ಎಲ್ಲ ನನ್ನ ದೊಡ್ಡ ಮಂದಿಗೆ. ಇವತ್ತು ಟಿ ಟ್ವೆಂಟಿ ಮ್ಯಾಚ್ ನಡೆಯಾಕತ್ತೈತ್ರಿ, ಅಸಲಿ ಆಟ ಅಂದ್ರೆ ಮತ್ತು ಪಾಕ್ ಮತ್ತು ಇಂಡಿಯಾದ್ದು. ಆ ಒಂದು ಮ್ಯಾಚ್ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಆಗಿರ್ತದೆ. ಆ ಮ್ಯಾಚಲ್ಲಿ ಒಂದು ಭಾರತ ಒಂದು ಜಯವನ್ನು ಗಳಿಸುತ್ತಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದೆ. ಒಂದು ಪಾಕಿಸ್ತಾನ ಒಂದು ಬೌಲರ್ಗಳು ಮತ್ತು ಬ್ಯಾಟ್ಸ್ಮನ್ಗಳಿಗೆ ಒಂದು ಬೌಲರ್ಗಳಿಗೆ ನಮ್ಮ ಬಾ ಭಾರತದ ಬ್ಯಾಟ್ಸ್ಮನ್ಗಳು ಧೂಳಿಪಟ ಮಾಡಿ ಹಾಕ್ತಾರೆ ಅಂತ ನಮ್ಗೆ ಕಾನ್ಫಿಡೆಂಟ್ ಇರುತ್ತೆ, ಕಾನ್ಫಿಡೆಂಟ್ ಇದೆ. ಇದು ಟಿ ಟ್ವೆಂಟಿ ಇರಲಿ ವರ್ಲ್ಡ್ ಕಪ್ ಮತ್ತು ಫಿಫ್ಟಿ ಫಿಫ್ಟಿ ವರ್ಲ್ಡ್ ಕಪ್ ಇರಲಿ, ಇಲ್ಲಿ ಇಂಡಿಯಾ ಮತ್ತು ಪಾಕ್ ಮ್ಯಾಚ್ ಇರಲಿಲ್ಲ ಅಂದರೆ ಅದು ಕ್ರೇಜೇ ಇರಂಗಿಲ್ಲ. ಎಲ್ಲೇ ಹೋಗ್ರಿ ನೀವು, ಎಲ್ಲೇ ಬರ್ರಿ, ಯಾವುದೋ ಒಂದು ವರ್ಲ್ಡ್ ಕಪ್ನಾಗ ಆಡ್ರಿ, ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಅಂದ್ರೆ ತಿಂಡಿ ತಿಂಡಿಗೆ ತಿಂಡಿ ಮ್ಯಾಚ್ ಇರ್ತದೆ ಅಂತ ಹೇಳ್ತೀನಿ. ಅದ್ರಾಗ ಅದು ಅಮೇರಿಕದಾಗ ನಡ್ಯಾಕತ್ತೈತ್ರಿ. ಅಮೇರಿಕಾದಾಗ ಅದು ಬಾಲಿಂಗ್ ಪಿಚ್ ಮಾಡಿಬಿಟ್ಟಾರ್ರಿ ಎಲ್ಲವು. ಆದ್ರೂ ನೋಡ್ಬೇಕು, ಬೌಲರ್ಸ್ಗಳ ಪ್ಲೇ ಬಾಲಿಂಗ್ ಪಿಚ್ ಇದಾವೆ ಅಲ್ಲಿ. ನಮ್ಮ ಬ್ಯಾಟ್ಸ್ಮನ್ಗಳು ಇವತ್ತು ಹೆಂಗೆ ರನ್ ಗಳಿಸ್ತಾರೆ ನೋಡಬೇಕು. ತಿಂಡಿಗೆ ತಿಂಡಿ ಮ್ಯಾಚ್ ಐತಿ ಇವತ್ತು, ರನ್ ಗಳಿಸಬೇಕು ಇವತ್ತು. ಪಾಕಿಸ್ತಾನ ಧೂಳಿಪಟ ಮಾಡಿ ಕದನ ಕದನ ಚಿಂದಿ ಚಿಂದಿ ಮಾಡ್ಬೇಕು, ಗಿಚ್ಚ ಗಿಲಿಗಿಲಿ ಆಡ್ಬೇಕು ಇವತ್ತು. ಅದ್ರೊಳಗೂ ನಾವು ಬಾಲರ್ಸ್ಗಳು ಅಷ್ಟ ಅಲ್ಲಿ ಕ್ಲೇ ಕಂಡಾರ, ಬ್ಯಾಟ್ಸ್ಮನ್ಗಳು ಯಾರು ಕಾಣ್ತಿಲ್ಲ. ಅಲ್ಲಿ ಯು ಎಸ್ ಎ ನೋಡಿದ್ರೆ ಅಡಿಕೆ ಅಡಿಗೆ ಗೆದ್ದು ಮ್ಯಾಲ್ ಕೂತೈತ್ರಿ. ಆ ಯು ಎಸ್ ಎ ತಂಡ ಒಂದು ಪಾಕಿಸ್ತಾನನ ಮೊನ್ನೆ ನಡೆದ ಮ್ಯಾಚಲ್ಲಿ ಪಾಕಿಸ್ತಾನನ ಮ್ಯಾಲ್ ಜಯ ಕಂಡೈತ್ರಿ. ಹೇಳಕ್ ಬರೋಲ್ತ್ರಿ ಯಾವ ಮ್ಯಾಚ್ ಹೆಂಗೆ ಆಗ್ತೈತಿ. ಎಲ್ಲ ಟೀಮ್ಗಳು ಸ್ಟ್ರಾಂಗ್ ಅಂತಾನೆ ಕಾಣ್ತಾ ಇದಾವೆ. ಯಾವ ಟೀಮ್ ಕೂಡ ನೀವು ಡಲ್ ಅಂತ ತಿಳ್ಕೊಂತೀರ ನೋಡಿ, ಅಲ್ಲಿ ನೀವು ಸೋತ್ ಬಿಡೋದು ಕನ್ ಕಠಿಣ ಕನ್ಫರ್ಮ್ ಅನ್ಸುತ್ತೆ ಸೋಲೋದು. ಫಸ್ಟ್ ಓವರ್ ಕಾನ್ಫಿಡೆಂಟ್ ಆಗ್ಬಾರ್ದ್ರಿ. ಅದ ಅವನವನು I P ಎಲ್ದಾಗ ನೋಡ್ರಿ, ಅವನವನು ರನ್ಗಳು ಸುರಿಮಳೆಯನ್ನು ಗಳಿಸ್ತಿದ್ರು. ಆದ್ರೆ ಅವನವನು ಇಲ್ಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅದು ಏನು ಬ್ಯಾಸರ ಆಗತೈತ್ರಿ ನೋಡಕ್ಕೆ. ಬರೇ ಫೋರು ಸಿಕ್ಸ್ ಹೊಡ್ಯಾಕ ಆಗವಲ್ತು ಯಾರಿಗೂ. ಬರೇ ವಿಕೆಟ್ಗಳು ಕಳ್ಕೊಂತ ಮ್ಯಾಚ್ಗಳನ್ನ ಸೋಲ್ಕೊಂತ ಇಲ್ಲಿ ತ- ಹೊಸ ಹೊಸ ತಂಡಗಳು ಸರ ಜಯವನ್ನ ಕಾಣ್ತಕತ್ತಾವ್ರಿ, ಕಾಣಕತ್ತಾವ್ರಿ. ನೋಡ್ಬೇಕ್ರಿ, ಇಂಡಿಯಾ ಇವತ್ತು ಕದನದಾಗ ಗೆಲ್ತೈತ್ರಿ. ಇವತ್ತು ಮ್ಯಾಚ್ ಐತ್ರಿ ಎಂಟು ಗಂಟೆಗೆ, ಮಿಸ್ ಮಾಡಬ್ಯಾಡ್ರಿ. ಅಮೇರಿಕಾದಾಗ ಐತ್ರಿ ಅದು. ನಮ್ಮ ಇಂಡಿಯನ್ ಟೈಮ್ನಾಗ ಎಂಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ ರೀ. ಪ್ರತಿಯೊಂದು ಬಾಲ್ನ ಕುಂತ್ ನೋಡ್ರಿ, ಚಿಯರ್ ಮಾಡ್ರಿ, ಕಮಾನ್ ಇಂಡಿಯಾ ಅನ್ರಿ. ಕಮಾನ್ ಇಂಡಿಯಾ, ಚಕ್ the India. India ಗೆದ್ದು ಬರ್ತೈತ್ರಿ, ನನಗೆ ಕಾನ್ಫಿಡೆಂಟ್ ಐತ್ರಿ. ಹಾಂ, thank you, ನಮಸ್ಕಾರಗಳು ರೀ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel ರೀ. ಮೊದಲು ಅದನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಮತ್ತು ಆಲ್ ನೋಟಿಫಿಕೇಶನ್ ಹೊಡಿದನ್ನು ಮರಿಬೇಡ್ರಿ. ನನ್ನ ಚಾನಲ್ ಮೊದಲು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ಪೂರ್ಣವಾಗಿ ನೋಡ್ರಿ ಮತ್ತೆ. ಹಾಂ, thank you, ಬಾಯ್ ರೀ.